ಹಾಯ್ ಗೆಳೆಯರೇ, ಗೆಳೆಯರೇ, ವಿಡಿಯೋದಾಗ Hindustan tractor second hand ಮಾರಾಟಕ್ಕಿದೆ. ನಿಮ್ಗೆ ಟ್ರ್ಯಾಕ್ಟರ್ ಕಂಡೀಷನ್, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಟೈರ್ ಒಳ್ಳೆ ಅದಾವಿಲ್ಲೋ, ಎಷ್ಟು HP ಐತಿ, ಯಾವ ಪಾಸಿಂಗ್ ಐತಿ, ಹುಡ್ಡ ಬಂಪರ್ ಐತಿಲ್ಲೋ, ಮತ್ತು ಇದು ಹಿಂದೂಸ್ತಾನ್ ಟ್ರ್ಯಾಕ್ಟರ್ದ engine with gear box good condition ಐತಿಲ್ಲೋ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ನೋಡ್ತಾ ಇದ್ರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ವಿಡಿಯೋದಲ್ಲಿ ಏನೂ ಅರ್ಥ ಆಗಂಗಿಲ್ಲ. ಹಾಗೆ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮಗೆ ಡೌಟ್ ಅನ್ಸಿದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸಕ್ಕೆ ಗೆಳೆಯರ ಪ್ರಯತ್ನ ಮಾಡ್ತೀವಿ. ಹಾಗಾದರೆ ಬನ್ನಿ ಗೆಳೆಯರ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು Hindustan 50 HP second hand tractor ಅಷ್ಟು ಮಾರಾಟಕ್ಕಿದೆ. ಮಾಡಲ್ ಗೆಳೆಯ 1994 ಐತಿ ಮತ್ತು K 49 passing ಐತಿ. ಪೇಪರ್ಸ್ ಅದಾವ, ಇನ್ಶೂರೆನ್ಸ್ ಲ್ಯಾಪ್ಸ್ ಐತಿ, ಹೊಡ್ಡ ಬಂಪರ್ ಐತಿ, engine with gear box good condition ಐತಿ. ಟೈರು ಹಿಂದಿನೂ 80% ಅದಾವ, ಮುಂದಿನ 20% ಟೈರ್ ಅದಾವ. ಆಮೇಲೆ ಹಿಂದಿನೆಲ್ಲ ವೇಟ್ ಅದಾವ, ಗಾಡಿ ಗುಡ್ ಕಂಡೀಷನ್ ಐತಿ. 50 HP Hindustan tractor ಯಾರು ತೊಗೊಳೋರ್ದ್ರೆ ಈ ಟ್ರ್ಯಾಕ್ಟರ್ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ ನಿಮ್ಮ ಫ್ರೆಂಡ್ಸ್ ಯಾರು ತೊಗೊಳೋರ್ದ್ರೆ ಆದಷ್ಟು ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಅದ್ರ ಈ ವಿಡಿಯೋ ಯೂಸ್ ಆಗಲಿ. ಮತ್ತು ನಿಮಗೆ ಹಳೆಯ ಟ್ರ್ಯಾಕ್ಟರ್ಗಳ, ಟೇಲರ, ರಾಶಿ ಮಿಷಿನ, ಟ್ರ್ಯಾಕ್ಟರ್ ಹುಡ್ಡ ಬಂಪರ್, ಸೌಂಡ್ ಸಿಸ್ಟಮ್, ವೇಟ್ ಇಂಥ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸ್ ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಹಿಂದೂಸ್ತಾನದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೇ, ಲೊಕೇಶನ್ ಗೋಕಾಕ್ ಸೈಡ್ ಅಂತ ಹೇಳ್ಯಾರ. K 49 passing ಐತಿ, ಹೊಡ್ಡ ಬಂಪರ್ ಐತಿ, ಟ್ರ್ಯಾಕ್ಟರ್ ಒಳ್ಳೆ ಕಂಡೀಷನ್ ಐತಿ, 1994 ಮಾಡಲ್ ಐತಿ, ಇನ್ಸೂರೆನ್ಸ್ ಲ್ಯಾಪ್ಸ್ ಐತಿ, RC card clear ಐತಿ, ಲೋನ್ ಗೀನ್ ಯಾವುದೇ ಇಲ್ಲ. ಬರೀ ಗೆಳೆಯರೇ ಪ್ರೈಸ 2 ಲಕ್ಷ ರೂಪಾಯಿ ಹೇಳ್ಯಾರ, ಇನ್ನೂ ಅದ್ರಾಗ ಕಡಿಮೆ ಮಾಡಿ ಕೊಡ್ತೀವಂತ ಏಜೆಂಟ್ರು ಹೇಳ್ತಾ ಇದ್ದಾರೆ. ಇಷ್ಟ ಆಯ್ತಂದ್ರೆ Hindustan 50 HP tractor ತೊಗೋಬೋದು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.